ನಮಸ್ಕಾರ ಕರ್ನಾಟಕ, ಗುಡ್ ಮಾರ್ನಿಂಗ್, ನಮಸ್ತೆ ನಮಸ್ತೆ ಕರ್ನಾಟಕ. ಕಷ್ಟ ಯಾವ ಮನುಷ್ಯನಿಗೆ ಬರಲ್ಲ ಹೇಳಿ? ಓಕೆ, ನಮ್ಮನ್ನೆಲ್ಲ ಸೃಷ್ಟಿ ಮಾಡ್ದ ದೇವ್ರಿಗೆ ಕಷ್ಟ ಬಂತು ಅಂತ ನಾನು ಫಿಲಮಲ್ಲೆಲ್ಲ ನೋಡಿದ್ದೀನಿ. ಅದು ನಿಜನೂ ಇರ್ಬೋದು. ಯಾವ ಮನುಷ್ಯನಿಗೂ ಕಷ್ಟ ಬರದೆ ಇರದ ಇರೋದನ್ನು ನಾನು ನೋಡೇ ಇಲ್ಲ, ನಾನು ನನಗನ್ಸಿದ ಪ್ರಕಾರ. ಸೊ ಇದು ಗೋವಾದ ಅಗೊಂಡ ಬೀಚ್, ಅಗೊಂಡ ಬೀಚ್ ಅಂತ ಹೇಳ್ತಾರೆ. One of the finest place for spirituality. ನಿಮಗೆ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂತಂದರೆ ಗೋವಾದಲ್ಲಿ ನಾನಾ ರೀತಿ ಬೀಚಸ್ ಇದೆ. ಬಟ್ ಈ beach it's only it is most of them ಇಲ್ಲಿ ಬರೋರು ಮೆಡಿಟೇಷನ್ ಮಾಡಲಿಕ್ಕೆ ಬರ್ತಾರೆ, ತಾವು ಮನಸ್ಸನ್ನು ಹಗುರ ಮಾಡ್ಕೊಳ್ಳಿಕ್ಕೆ ಬರ್ತಾರೆ, ಸೈಲೆಂಟಾಗಿ ಇರಕ್ಕೆ ಬರ್ತಾರೆ. ಇಲ್ಲಿ ವಾಕಿಂಗ್, ನಾನು ಹೆಚ್ಚು ಕಡಿಮೆ ಈ ಅಗೊಂಡ ಬೀಚಲ್ಲಿ ಹೆಚ್ಚು ಕಡಿಮೆ I was there for almost one and half years, ಒಂದೂವರೆ ವರ್ಷ ನಾನು ಈ ಅಗೊಂಡ ಬೀಚಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ I think if I'm not wrong, ಹೆಚ್ಚು ಕಮ್ಮಿ ಟೂ ತೌಸಂಡ್ ಒಂದೂವರೆ ವರ್ಷ ನಾನು ಇಲ್ಲಿದ್ದೆ. ನೋಡ್ಬೋದು ಇಲ್ಲಿ ಈ ಬೀಚ್ ಬೀಚನ್ನ ಮೇಂಟೈನ್ ಮಾಡಲಿಕ್ಕೆ ಇಲ್ಲಿ ಬೀಚ್ ಪ್ಯಾಟ್ರೋಲಿಂಗ್ ಅವರು solar C C T V ಮತ್ತು ಇದು ಇದು ಬೇಸಿಕಲಿ ಯಾರಾದರೂ ಇಲ್ಲಿ ಮುಣ್ಕೊಂಡ್ಬಿಟ್ರೆ ಅಥವಾ ಏನಾದರೂ ಸಮುದ್ರದ ಅವರು ಅವ್ರು ಹೇಳಿರೋದಕ್ಕಿಂತ I think ಮುಂದೆ ಹೊರ್ಟೋಗ್ಬಿಟ್ರೆ ಅದನ್ನು ಕರೀಲಿಕ್ಕೆ ಮತ್ತು ಅವರ ಸುರಕ್ಷತೆಗೋಸ್ಕರ ಇಲ್ಲಿ ಬೀಚ್ ಪ್ಯಾಟ್ರೋಲಿಂಗ್ ಅವರು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಸೋಲಾರನ್ನು ಬಳಸ್ತಾ ಇದ್ದಾರೆ ಸಿ ಸಿ ಟಿ ವಿಗೆ. ಆ ಸಿ ಸಿ ಟಿ ವಿ ನೋಡ್ಬೋದು, ಜೊತೆಯಲ್ಲಿ ಅದನ್ನು ಕರೀಲಿಕ್ಕೆ ಅವ್ರಿಗೆ ಇದು ಸೋಲಾರ್ ಪ್ಯಾನಲ್ಸ್ ಇದೆ ಮತ್ತು ಆ ವೀಲ್ಸ್ ಅದನ್ನು ಅದನ್ನು ಮೂವ್ ಮಾಡ್ಬೋದು ಎಲ್ಲಿ ಬೇಕಾದ್ರೆ ಅವರು. It's a wonderful thing ನೋಡ್ಬೋದು. I think ಸಾಕಷ್ಟು ಜನ ಓಕೆ ಇಲ್ಲಿ ಒಂದು ಒಂದು ಅವ್ರ ಅವರ ಆರೋಗ್ಯಕ್ಕೋಸ್ಕರ. ಅಂದರೆ ನಾವು ಸಂಪಾ ನಾವು ಆಸ್ತಿ ಅಂತಂದರೆ ಬರೀ ಹಣ, ಮನೆ, ಕಾರು, ಬೈಕು, ಗೋಲ್ಡು ಅಂತ ಅನ್ಕೊಂತೀವಿ. ಆರೋಗ್ಯ ಕೂಡ ನೋಡಿ ಎಷ್ಟು ಬೇರೆ ಬೇರೆ ದೇಶಗಳಿಂದ ವಿದೇಶಗಳಿಂದ ಫಾರಿನರ್ಸ್ ಬಂದು ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾರೆ. ಅವ್ರಿಗೇನೋ ಡಿಪ್ರೆಷನ್ ಇದ್ದರೆ, ಬೇಜಾರಿದ್ದರೆ, ಅಥವಾ ಅವ್ರ ಮನಸ್ಸಿಗೆ ಒಂದು I think regeneration ಬೇಕು ಅಂತಂದರೆ this is the right place. ಇದೊಂದು ಕಾನಕೋನ ಕಾನಕೋನ ಮೀನ್ ಕಾನಕೋನ ಬೀಚ್ ಅಷ್ಟು ಚೆನ್ನಾಗಿಲ್ಲ, but Agonda is the only place. ಯಾಕೆ ಅಂತಂದರೆ ಒಂದು ಸ್ಪಿರಿಚುಲಿ ಆರ್ಗನೈಸ್ಡು. ಇಲ್ಲಿ ನಿಮಗೆ ನಮಸ್ಕಾರ ನಮಸ್ಕಾರ ಸಾರಿ. ಸೊ ಈ ರೀತಿ ನಾನು ಏನಕ್ಕೆ ಹೇಳಿದೆ ಅಂದರೆ ಕಷ್ಟದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೆ ಅಂತಂದರೆ ಕಷ್ಟ ಯಾರಿಗೆ ಬರೋದಿಲ್ಲ ಹೇಳಿ? ಕಷ್ಟ ಎಲ್ಲರಿಗೂ ಬರುತ್ತೆ. ಆಮೇಲೆ ಕಷ್ಟ ಬಂದಾಗೆ ಮನು ಮನುಷ್ಯನ ಒಂದು ನಿಜವಾದಂಥ I think ಶಕ್ತಿ ಗೊತ್ತಾಗೋದು ಅಂತ ನನ್ನ ಒಂದು ಭಾವನೆ. ಸೊ ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು I seen ಏನೋ ಸಿದ್ದರಾಮಯ್ಯ ಅವರು ಸಿ ಎಂ ಆಗಿದ್ದಾಗ, I think if I'm not wrong two thousand seventeen eighteen ಅವ್ರ ಮಗ ತೀರ್ಕೊಳ್ತಾನೆ. ಇನ್ಫ್ಯಾಕ್ಟ್ ಅದನ್ನ ಅದನ್ನ ಈಗಲೂ ಕೂಡ ನಾನು ನೆನ್ಸ್ಕೊಂಡ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಅಂತಂದ್ರೆ ನಾನು ಅನ್ಕೊಂಡೆ ಸಿ ಎಂ ಆಗ್ಬಿಟ್ರೆ ಬಿಡಪ್ಪ ಸರ್ವಶಕ್ತಿಶಾಲಿ ಅಂತ. ಬಟ್ ಅಲ್ಲೂ ಸಹ ಆ ಕಷ್ಟ ಅನ್ನೋದು ಒಬ್ಬ ಸಿ ಎಂಗೂ ಬಿಟ್ಟಿಲ್ಲ, ಪಿ ಎಂಗೂ ಬಿಟ್ಟಿಲ್ಲ, ಮಿನಿಸ್ಟರ್ಗೂ ಬಿಟ್ಟಿಲ್ಲ, ಪ್ರೆಸಿಡೆಂಟ್ಗೂ ಬಿಟ್ಟಿಲ್ಲ. ಸಮಯ ಬಂದಾಗ ಸಮಯ ಮತ್ತೆ ಸಮಯ ತನ್ನ ತಾಕತ್ತನ್ನ ತೋರಿಸುತ್ತೆ. ನಾವೆಲ್ಲರೂ ಕೂಡ ಒಂದು ಮಟ್ಟದಲ್ಲಿ I think ತಣ್ಣಗಾಗ್ಲೇಬೇಕು ಅನ್ನೋ ಒಂದು I think but ಆ ಪರಿಸ್ಥಿತಿನಲ್ಲಿ ಸ್ವಲ್ಪ ಧೈರ್ಯ ತಗೊಂಡು ನಾವೇನಾದ್ರೂ ನಮ್ಮನ್ನ ತಾಳ್ಮೆಯಿಂದ ಇಟ್ಕೊಂಡು, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇಟ್ಕೊಂಡ್ರೆ ದೊಡ್ಡ ಮಟ್ಟಕ್ಕೆ ನನ್ನ ರೀತಿನೇ ಬೆಳಿಬೋದು ಅನ್ನೋದಕ್ಕೆ ಟೂ ತೌಸಂಡ್ ಲೆವೆನ್ ಅಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರು. ಹೋರಾಟ ಮಾಡಕ್ ಹೋಗಿ ನಮ್ಮ ತಾಯಿ ತೀರ್ಕೊಂಡ್ರು, ನನಗೆ ಜೈಲ್ಗೆ ಹಾಕಿದ್ರು. ವಾಪಸ್ ಬಂದಾಗ I was there in Himalayas. ನಾನು ನಾನು ಉತ್ತರ ಕಾಶಿನಲ್ಲಿ ಉತ್ತ ಉತ್ತ ಉತ್ತರ ಕಾಶಿನಲ್ಲಿ ನಾನು ಇದ್ದೆ. ಅಲ್ಲಿ ಉತ್ತರ ಕಾಶಿ, ಕೇದಾರ್ನಾಥ್, ಬದ್ರಿನಾಥ್, ಈ ಜಾಗದ ಈ ಜಾಗದಲ್ಲಿದ್ದೆ. ಸೊ ಅಲ್ಲಿ almost two years I think Himachal ಪ್ರದೇಶಲ್ಲೂ ಸಹ ಇದ್ದೆ. ಅಲ್ಲಿ ಅಲ್ಲಿ ಸಹ ಒಂದು ಒಂದೂವರೆ ವರ್ಷ ನಾನು I think meditation, ನನ್ನ ನಾನು ನನಗೆ ನಾನು ನನಗೆ ನನಗೋಸ್ಕರ ನಾನು I think ಸಮಯವನ್ನು ಕೊಟ್ಟೆ. ಒಂದು ಮಟ್ಟಕ್ಕೆ ಸ್ಪಿರಿಚುಯಾಲಿಟಿ ಅಂತಾನೆ ಹೇಳ್ಬೋದು. ನಾವು ಹೇಳ್ತಾರಲ್ಲ ಧ್ಯಾನ, ನಮಗ್ ನಾವು ಸಮಯ ಕೊಡುವಂಥದ್ದು, ಅದನ್ನ ಮಾಡ್ಕೊಂಡಿದ್ದೆ. ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ I was there here for almost ಇದು this is Agonda beach. ಸಾಧ್ಯವಾದ್ರೆ ನಿಮ್ಮ ಮನೆಯವ್ರನ್ನ ಆರ್ ಆರು ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು ಮೂರು ದಿವಸ ಈ ರೀತಿ ಬೀಚ್ಗೆ ಹೋಗಿ, ಓಕೆ, ನಿಮಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿ. ಓಕೆ, ನೀವೆಲ್ಲ ಗೊತ್ತು ನನಗೆ, ನೀವು ಧರ್ಮಸ್ಥಳ, ತಿರುಪತಿ ಎಲ್ಲ ಹೋಗ್ತೀರಾ ಅಂತ. ಅಲ್ಲಿ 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 ಹೋಗೋದು ಒಂದ್ ರೀತಿ ಮನಸ್ಸಿನ ಸಮಾಧಾನ ಆದ್ರೆ ಇಲ್ಲಿ ನಿಮ್ಮ ನಿಮ್ಮ ಬಾಡಿಗೆ ಸಮಾಧಾನ ಸಿಗುತ್ತೆ. ಇನ್ಫ್ಯಾಕ್ಟ್ ನಿಮ್ಗೆ ಹಿಮಾಲಯಕ್ಕೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಗೋವಾದಲ್ಲಿ ಅಗೊಂಡಾ ಬೀಚ್ ಇದೆ. Agonda beach it's around five hundred thirty seven kilometres from Bengaluru. Belgaum ಮತ್ತೆ ಹಾವೇರಿ, ಉತ್ತರ ಕರ್ನಾಟಕದವ್ರಿಗೆ ತುಂಬಾ ಹತ್ರ ಇದು. ಇಲ್ಲಿ ನಿಮ್ಗೆ ಮೀನ್ ಇಲ್ಲೂ ಬೇರೆ ರೀತಿ ಜನ ಇದ್ದಾರೆ, but at the same time maximum ಇಲ್ಲಿ ಬರೋದು ಹೆಲ್ತ್ ಕಾನ್ಶಿಯಸ್ಗೋಸ್ಕರ, ಸ್ಪಿರಿಚುಯಾಲಿಟಿ, ಧ್ಯಾನ ಮಾಡೋಕ್ಕೋಸ್ಕರ, ಮತ್ತೆ ಅವರ ಬಾಡಿ I mean ಯೋಗ ಮಾಡೋಕ್ಕೋಸ್ಕರ, ಮೈಂಡ್ ಥೆರಪೀಸು. ಈ entire Agonda beach is and very reasonable ಆಗಿ ನಿಮಗೆ ಐನೂರು ರೂಪಾಯಿಂದ ಹತ್ತು ಸಾವಿರವರೆಗೂ ನಿಮಗೆ ರೂಮ್ಸ್ ಇದೆ. ಐನೂರು ರೂಪಾಯಿ ರೂಮ್ ಕೂಡ ಸಿಗುತ್ತೆ ನಿಮಗೆ, ಏನು ಸಮಸ್ಯೆ. ನಾನು ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯವಾಗಿ ಕಷ್ಟ ಬಂದಾಗ ಜನ ಎಣ್ಣೆ ಹೊಡೆಯೋದು, ಬೇಜಾರು ಮಾಡ್ಕೊಳೋದು, ಡಿಪ್ರೆಷನ್ ಆಗೋದು, ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನ ಕಲಿಯೋದು, ಇಲ್ಲ ಸೂಸೈಡ್ ಮಾಡ್ಕೊಳೋ ಅಂತ ಮಟ್ಟಕ್ಕೆ ಹೋಗ್ತಾರೆ. ನಾನೊಂದು ಸಣ್ಣ ಉದಾಹರಣೆಯನ್ನ ನಿಮ್ಗೆ ಕೊಟ್ಟು ಈ ವಿಡಿಯೋವನ್ನ ಕೊನೆ ಮಾಡ್ತೀನಿ. ಆ, ಏನು ಅಂತಂದ್ರೆ ನೋಡಿ, ಒಂದು ಸಣ್ಣ ಬೀಜವನ್ನ ಭೂಮಿಲಿ ಕೆದಕಿ ಒಳಗಡೆ ಹಾಕಿದಾಗ ಮೊದಲು ಅದು ಕತ್ತಲೆಗೆ ಹೋಗುತ್ತೆ. ಅಂದ್ರೆ ಅದು ಗೊತ್ತಿಲ್ಲ ಆ, ಆ- ಅದನ್ನ ಯಾಕೆ ಕತ್ತಲೆಲ್ಲಿ ಹಾಕಿತು ಆ ಬೀಜವನ್ನ ಅಂತ. ತದನಂತರ ಯಾವಾಗಲೂ ಒಂದ್ಸತಿ ಮಳೆ ಬಿದ್ದಾಗ, ಡ್ರಿಸ್ಲಿಂಗ್ ಆದಾಗ, ಆ because ಆ ಉಷ್ಣಾಂಶ ಏನಿದೆ ಒಳಗಡೆ ಹಾಕಿದಾಗ ಉಷ್ಣಾಂಶ ಪ್ಲಸ್ ನೀರ್ ಬಿದ್ದಾಗ ಆ ಬೀಜ ಸ್ಫೋಟಗೊಳ್ತದೆ. ಸ್ಫೋಟಗೊಂಡಾಗ ಅಲ್ಲಿ ಮೊಳಕೆ ಬರುತ್ತೆ. ಮೊಳಕೆ ಮ- ಮ- ಮೊಳಕೆ ಮ- ಮೊಳಕೆ ಬಂದ ಮೊಳಕೆ ಬಂದಾಗೂ ಕೂಡ ಅದು ಒಳಗಡೆ ಇರೋ ಒಳಗಡೆನೆ ಇರುತ್ತೆ. ಅದಕ್ಕೆ ಆ, ಒಂದು ರೀತಿಯ ಅಗ್ನಿ ಪರೀಕ್ಷೆ ನಡೀತಾ ಇರ್ತದೆ. ನಾನು ಎಲ್ಲಿದ್ದೀನಿ, ಏನಾಗ್ತಾ ಇದೆ ನನ್ನ ಜೊತೆನಲ್ಲಿ, ಯಾಕೆ ನನ್ನನ್ನು ತಗೊಂಡು ಇಷ್ಟೊಂದು ಕಷ್ಟದಲ್ಲಿ ಹಾಕ್ಬಿಟ್ರು, ಬಿಸಿ ಆಗ್ತಾ ಇದೆ, ಒಂದ್ ಕಡೆ ಮಳೆ ಬಿದ್ದಿದೆ, ಈಗ ನಾನು ನನ್ನಲ್ಲಿ ಏನೋ ಒಂದು ಅದಕ್ಕೆ ಗೊತ್ತಿಲ್ದಿರೋ ಒಂದು ಮೊಳಕೆ ಹೊಡೆದಿರ್ತದೆ. ಸ್ವಲ್ಪ ದಿನಗಳ ನಂತರ ಆ ಮೊಳಕೆ ಹೊರಗಡೆ ಬರ್ತದೆ. ಇನ್ನೊಂದ್ಸತಿ ಮಳೆ ಬಿದ್ದಾಗ ಆ ಇನ್ನೊಂದ್ ಸ್ವಲ್ಪ ಎತ್ತರಕ್ಕೆ ಬೆಳ್ಕೊಳ್ತದೆ. ಆ ಆ ಆರು ತಿಂಗಳು ಒಂದು ವರ್ಷದಲ್ಲಿ ಆ ಮನ ಎಲೆಗಳು ಅದು ಇದು ಎಲ್ಲ ಬೆಂದು ಬಿದ್ದಾಗ ಅದಕ್ಕೆ ಗೊಬ್ಬರ ಆಗುತ್ತೆ, ಮತ್ತೆ ಮಳೆ ಬೀಳುತ್ತೆ. ಆ ಒಂದಷ್ಟು ವರ್ಷಗಳಲ್ಲಿ ಅದು ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ, ಆ, ಅದರ ರೂಟ್ಸು ಅಷ್ಟೇ ಅಷ್ಟೇ ಡೀಪಲ್ಲಿ ಹೋಗಿರುತ್ತೆ, ಮರನೂ ಅಷ್ಟೇ ಮೇಲಕ್ಕೆ ಬಂದಿರ್ತದೆ. ಎಂತ ಬಿರುಗಾಳಿ ಬಂದರೂ ಕೂಡ ಆ ಮರ ಕೆಳಗಡೆ ಬೀಳಲ್ಲ. ಅನ್ಲೆಸ್ ಮನುಷ್ಯನ ಪಾಪಿ ಅದನ್ನ ಕಡಿದ್ರೆ ಮಾತ್ರ ಅದು ಹಾಳಾಗುತ್ತೆ. ಬಿಟ್ರೆ ಯಾವುದಕ್ಕೂ ಬಗ್ಗದ ಜಗ್ಗದ ಆ, ಹೆಮ್ಮರವಾಗಿ ನಿಂತ್ಕೊಳ್ಳುವಂತ ಒಂದು ಮರಕ್ಕೆ ಮರವನ್ನು ಸಹ ಒಂದು ಬೀಜ ಒಂದು ಮರವಾಗ್ಬೇಕಾದ್ರೆ ಸಾಕಷ್ಟು ಅಗ್ನಿ ಪರೀಕ್ಷೆಗಳನ್ನ ಫೇಸ್ ಮಾಡ್ಬೇಕಾಗುತ್ತೆ. ಸಾಮಾನ್ಯವಾಗಿ ಇವತ್ತಿನ ಯುವ ಜನತೆಗೆ ಎಲ್ಲ ಶಾರ್ಟ್ ಕಟ್ ಬೇಕು, ಆ, ಎಲ್ಲ ಸುಖಗಳು ಬೇಕು. ಕಾಲೇಜ್ಗೆ ಹೋಗಿದ ತಕ್ಷಣ ಬೈಕ್ ಬೇಕು, ಆ, ಕ- ಆಮೇಲೆ ಇಮಿಡಿಯೇಟ್ ಆಗಿ ಒಂದು ಗರ್ಲ್ ಫ್ರೆಂಡ್ ಬೇಕು, ಅಥವಾ ಗರ್ಲ್ ಫ್ರೆಂಡ್ ಹುಡುಗ ಹುಡುಗಿ ಸಹ ಎಲ್ಲರೂ ಅಂತಲ್ಲ, ಸಾಮಾನ್ಯವಾಗಿ ಹುಡುಗಿಯರಿಗೆ ಒಂದು ಬಾಯ್ ಫ್ರೆಂಡ್ ಬೇಕು. No, there is nothing wrong. Even I had, ನಾನು ಸ್ಕೂಲಲ್ಲಿ ಓದ್ಬೇಕಾದ್ರು ಕೂಡ ನಾನು ನನಗೂ ಕೂಡ ಒಂದು ಗರ್ಲ್ ಫ್ರೆಂಡ್ ಇದ್ಲು. There is nothing wrong. But ಆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಎಲ್ಲ ಹೆಲ್ದಿ ಆಗಿರ್ಬೇಕು, ಎಕ್ಸ್ಟ್ರೀಮ್ಗೆ ಹೋಗ್ಬಾರ್ದು, ಒಂದು ಬೌಂಡ್ರೀಸ್ ಅಂತ ಇರಬೇಕು. ಎಲ್ಲ ಹಾಳಾಗ್ತಾ ಇದ್ದಾರೆ ಇವತ್ತು ಯುವ ಜನತೆ. ಹಾಳಾಗ್ತಾ ಇರೋದು ಡ್ರಗ್ಸ್ ಇಂದ. ಮೀನ್ ನಾನು ಮುಂಚೆ ಆಲ್ಕೋಹಾಲ್ ಅನ್ಕೊಂಡಿದ್ದೆ, ಮದ್ಯಪಾನ ಅನ್ಕೊಂಡಿದ್ದೆ. ಮದ್ಯಪಾನ ಮತ್ತೆ ಧೂಮಪಾನಕ್ಕಿಂತ ಇವತ್ತು ಹಾಳಾಗೋಗ್ತಾ ಇರೋದು ಡ್ರಗ್ಸ್ ಇಂದ. ಆಮೇಲೆ I mean I think unsafe bodily ಅಂದ್ರೆ ಅನ್ಸೇಫ್ ಸೆಕ್ಸ್. ಅಂದ್ರೆ ಇವತ್ತಿನ ಯುವ ಜನತೆ ಸೆಕ್ಸ್ ಅನ್ನ ಏನೋ ಒಂದ್ ರೀತಿ ಎಂಜಾಯ್ಮೆಂಟ್ ಮಾಡಿ ಬಿಡೋ ರೀತಿ ಆಗ್ತಾ ಇದೆ. ನಾನು ಹೇಳ್ತೀನಲ್ಲ, ಡೆಫಿನೆಟ್ಲಿ ನಾನು ಕೂಡ ಲವ್ ಮಾಡಿ ಮದುವೆ ಮಾಡ್ಕೊಂಡು ಮಾಡ್ಕೊಂಡಿದ್ದು. You believe it or not, my wife always used to tell, ನನ್ನ ನನ್ನ ಮಗನಿಗೂ ಕೂಡ ಹೇಳ್ತಾಳೆ, ಏಯ್ ನನಗೂ ಮತ್ತೆ ನಿಮ್ಮ ಅಪ್ಪನಿಗೆ, ನನ್ನ ವೈಫು ನನ್ನ ವೈಫು ಮತ್ತೆ ನಂದು ಇಬ್ಬರದು ಲವ್ ಮ್ಯಾರೇಜು. ನನ್ನ ವೈಫ್ ಇವತ್ತು ಹೇಳ್ತಾಳೆ ನನ್ನ ಮಗನಿಗೆ, ಏಯ್ ನೋಡು, ನಾವು ನನಗೂ ಮತ್ತೆ ನಿಮ್ಮ ಅಪ್ಪನಿಗೆ ಎಷ್ಟು ಸ್ವತಂತ್ರ ಇತ್ತು ಅಂತಂದ್ರೆ ಯಾರೂ ನಮ್ಮನ್ನ ಕೇಳ್ತಾ ಇರ್ಲಿಲ್ಲ. ಆ, ಆ, ಆಕೆ I mean ನಾನು ಒಂದು ಜಾಗದಲ್ಲಿ, ಅವ್ರನ್ನ ಅವರು ಒಂದು ಜಾಗದಿಂದ ಬಂದಿದ್ದು, ನಾವೇನ್ ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನ್ ಹುಚ್ಚಾಟ ಮಾಡಬೇಕಾಗಿತ್ತು. ಆದ್ರೂ ಕೂಡ ನಾವು ಮದುವೆ ಆಗೋ ಮದುವೆ ಆಗೋವರೆಗೂ we never cross the borders ಅಂತ ಹೇಳಿ ಇವತ್ತು ಕೂಡ ನನ್ನ ಹೆಂಡತಿ ನನ್ನ ಮಗನಿಗೆ ಹೇಳ್ತಾಳೆ. Really that moment I feel proud. ಅಂದ್ರೆ ಒಂದು ಮ- ಒಂದು ಮ- ಆ, ಎಲ್ಲೋ ಒಂದು ಕಡೆ ಏನೋ ನಮ್ಗೆ ಗೊತ್ತೋ ಗೊತ್ತಿಲ್ದಿರೋ ಬೈಂಡಿಂಗ್ ಆಗಿದ್ವಿ. ಅಂದ್ರೆ ಮನೇಲಿ ಸಂಸ್ಕಾರ ಅನ್ನೋದನ್ನ ಬರೀ ಏನೋ ಜಾತಿ ಧರ್ಮದ ಹೆಸರಲ್ಲಿ ಅಂತ ಹೇಳ್ತಾ ಇಲ್ಲ. ಸಂಸ್ಕಾರಗಳಂತಂದ್ರೆ ತಂದೆ ತಾಯಿಗಳು ಏನ್ ಇಂಜೆಕ್ಟ್ ಮಾಡ್ತಾರೆ ಮೈಂಡ್ಗೆ, my my parents definitely inject ಮಾಡಿದ್ರು. ಎಸ್, ಮದುವೆಗೆ ಮುಂಚೆ ಪ್ರೀತಿ ಅಷ್ಟೇ, ಬೇರೆ ಏನೂ ಇಲ್ಲ. ತದನಂತರ ನಿಮ್ಮ ನಿಮಗೆ ಮದುವೆ ಆದಾಗ ನಿಮ್ಮ ನಿಮ್ಮ ಸ್ವಾತಂತ್ರ್ಯಗಳು ಸಿಗುತ್ತೆ ಅಂತ ಆ ರೀತಿ ನಿಟ್ಟಿನಲ್ಲಿ ಕಟ್ಟುಪಾಡಲ್ಲಿ ಒಂದು ರೀತಿ ನೀತಿಗಳನ್ನ ಇಟ್ಕೊಂಡು ಬೆಳ್ಕೊಂಡು ಇವತ್ತೇನಾದ್ರೂ ನಾವು ಉಳಿದಿದ್ದೀವಿ ಅಂತಂದ್ರೆ ಆ ಡಿಸಿಪ್ಲಿನ್ ನಮ್ಮನ್ನ ಉಳಿಸಿರೋದು. ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, I was there ಏನೋ ಒನ್ ಅಂಡ್ ಹಾಫ್ ಇಯರ್ಸ್ ಏನೋ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾನು ಇಲ್ಲಿ ಒಂದೂವರೆ ವರ್ಷ ಮೆಡಿಟೇಷನ್ ಮಾಡ್ಕೊಂಡಿದ್ದೆ. ತುಂಬಾ ಪವರ್ಫುಲ್ ಜಾಗ ವೆಸ್ಟರ್ನ್ ಘಾಟ್ಸ್ ಆಕ್ಚುಲಿ. ನಾನು ನೋಡಿಸ್ತೀನಿ ನಿಮ್ಗೆ. ಅಂಡ್ ನೋಡಿ, ಇದು ವೆಸ್ಟರ್ನ್ ಘಾಟ್ಸು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಸಮುದ್ರ ಪಕ್ಕದಲ್ಲೇ ವೆಸ್ಟರ್ನ್ ಘಾಟ್ಸ್ ಇದೆ. Okay, this is the Western Ghats. Okay, ಇದು ಇದೇ ರೀತಿ ನಮಗೆ goa, ಮಹಾರಾಷ್ಟ್ರ, ಕರ್ನಾಟಕಕ್ಕೂ ಸಹ ಇದು ವೆಸ್ಟರ್ನ್ ಘಾಟ್ಸ್ ಇದು. ನಮಗೆ ನಿಜವಾಗ್ಲೂ ಒಂದು ಅದೃಷ್ಟ ಇದು ಈ ವೆಸ್ಟರ್ನ್ ಘಾಟ್ಸು. ಈ ವೆಸ್ಟರ್ನ್ ಘಾಟ್ಸು ಈ ಆ, goa ಏನಿದೆ, goa ಗೋವಾದ ವೆಸ್ಟರ್ನ್ ಘಾಟ್ಸ್ ಏನಿದೆ ಅಥವಾ ಈ ವೆಸ್ಟರ್ನ್ ಘಾಟ್ಸ್ ಏನಿದೆ, ಹಿಮಾಲಯಕ್ಕಿಂತ ಹಳೆಯದಾದಂತ Western Ghats, very powerful, very spiritually ತುಂಬಾ ಪವರ್ಫುಲ್ ಇರುವಂತ ಜಾಗ ಇದು. ಆ, ಹಿಮಾಲಯ ಬಿಟ್ರೆ ನಾನು ತುಂಬಾ ಪವರ್ಫುಲ್ ನೋಡುವಂತ ಜಾಗ ಅಂತಂದ್ರೆ it's nothing other than this Agonda beach. ಸಾಧ್ಯವಾದರೆ ಆ, ನಿಮ್ಮ ಕುಟುಂಬದ ಸಮೇತ ಇಲ್ಲಿ ಹೇಳೋದಲ್ಲ, ಇಲ್ಲಿ ಐನೂರು ರೂಪಾಯಿಗೂ ರೂಮ್ಗೂ ಸಿಗುತ್ತೆ ನಿಮ್ಗೆ, ಹತ್ತು ಸಾವಿರ ರೂಪಾಯಿಗೂ ರೂಮ್ ಸಿಗುತ್ತೆ. ನಿಮ್ ನಿಮ್ಮ ಬಜೆಟ್ಗೆ ಅನುಸಾರ ನೀವು ಇಲ್ಲಿ ಬಂದಿರ್ಬೋದು. ಬಟ್ ಮೇನ್ ಆಗಿ ಏನು ಅಂತಂದ್ರೆ, ಆ, ನೀವು ನಿಮ್ಮ ಬೆಳವಣಿಗೆಗೆ ಎಷ್ಟು ಆ, ಏನೋ ಫೋಕಸ್ ಮಾಡ್ತಿರೋ, ನಿಮ್ಮ ಬಾಡಿ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ, ಆ, ನಿಮ್ಮ ಮೈಂಡ್ ಬಗ್ಗೆ. ಯಾಕಂದ್ರೆ ಬಾಡಿ ಒಂದೇ ಆರೋಗ್ಯವಾಗಿರೋದಲ್ಲ, ಮೈಂಡು ಸಹ ಆರೋಗ್ಯವಾಗಿರ್ಬೋದು. ಆವಾಗಲೇ ನೀವು ಬೆಳಿಲಿಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ಈ ಕೊಳೆತು ನಾರುತ್ತಿರುವ ಸ- ವ್ಯವಸ್ಥೆಯನ್ನ ವ್ಯವಸ್ಥೆಯಲ್ಲಿ ಬದುಕಿ ಉಳಿಬೇಕಂತಂದ್ರೆ ನಿಮ್ಮ ಬಾಡಿ ನಾ ಮೂವತ್ತು ವರ್ಷಕ್ಕೆ ಬಿ ಪಿ ಶುಗರ್ ಬರುತ್ತೆ, B P sugar, liver damage ಅಂತೆ, ಕಿಡ್ನಿ ಡ್ಯಾಮೇಜ್ ಅಂತೆ, ಕ್ಯಾನ್ಸರ್ ಅಂತೆ, ನಾನಾ ರೀತಿ ರೋಗ ಬರುತ್ತೆ. ಆ, ಆ, ಮ- ಮೂರ್ ತಿಂಗಳಿಗೆ ಒಂದ್ಸತಿ ನೀವು ಈ ರೀತಿ ಜಾಗಕ್ಕೆ, ನಾನು ಗೋವಾದಲ್ಲಿ ಪ್ರಿಫರ್, ನಿಮ್ಗೆಲ್ಲರಿಗೂ ಪ್ರಿಫರ್, ನಾನು ಅಡ್ವೈಸ್ ಮಾಡೋದು ಒಂದೇ ಒಂದು ಜಾಗ, ಅಗೊಂಡ, ಅಗೊಂಡ ಬೀಚ್ ಅಂತ. ಆ, ಕಾರವಾರದಿಂದ ಹೆಚ್ಚು ಕಮ್ಮಿ ನಿಮ್ಗೆ ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ ಅಗೊಂಡ ಬೀಚ್. ಮತ್ತೆ ಹೇಳ್ತಾ ಇದ್ದೀನಿ, ಅಗೊಂಡ ಬೀಚ್ ಸಾಧ್ಯವಾದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ನಾಲ್ಕು ದಿನ ಇಲ್ಲಿ ಸ್ಪೆಂಡ್ ಮಾಡಿ, ಆರೋಗ್ಯವಾದಂತ ಊಟ ಮಾಡಿ. ಆ, ದ- ಏನೋ ನೀವು ಇಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಸ್ಮೋಕ್ ಮಾಡ್ಬೇಕು ಅಂತ ಅನ್ಸಲ್ಲ, ಎಣ್ಣೆ ಹೊಡಿಬೇಕು ಅನ್ಸಲ್ಲ. ಅಲ್ಲ, ಅದು ನಿಮ್ಮ ಇಷ್ಟ, ಮಾಡಂಗಿದ್ರೆ ಮಾಡಿ. But what I advise is none of here ಇಲ್ಲಿರುವಂತ ಯಾರು ಕೂಡ ಸ್ಮೋಕ್ ಮಾಡಲ್ಲ, ಆಲ್ಮೋಸ್ಟ್ ಯಾರು ಡ್ರಿಂಕ್ಸ್ ಮಾಡಲ್ಲ ಈ ಬೀಚಲ್ಲಿ. And that spiritual is this ಏನೋ ಬೀಚ್ ಅಂತ ಹೇಳುತ್ತಾ, ನಿಮಗೋಸ್ಕರ ಬದುಕಿ. ಆ, ನಿಮ್ಮ ಆರೋಗ್ಯ ಇದ್ರೇನೆ ನಿಮ್ಮೆಲ್ಲರಿಗೂ ಮರ್ಯಾದೆ ಕೊಡೋದು, ನಿಮ್ಮನ್ನೆಲ್ಲ ಗುರುತಿಸೋದು, ಆ ಆ ಹೆಸರಿಗೆ ಒಂದು ಮರ್ಯಾದೆ ಇರೋದು ಅಂತ ಹೇಳುತ್ತಾ. ಬಟ್ ಈ ಬೀಚ್ ನನಗೆ ತುಂಬಾ ದೊಡ್ಡ ಸ್ಥಾನಕ್ಕೆ ಬೆಳೆಸಿದೆ. ನಾನು ಇಲ್ಲಿ ಒಂದೂವರೆ ವರ್ಷ ಎಷ್ಟೋ ಜನ ಫಾರಿನರ್ಸ್ ನನ್ನ ಜೊತೆ ಮೆಡಿಟೇಷನ್ ಮಾಡ್ತಾ ಮ- ಮ- ಮಾಡ್ತಿದ್ರು.
And they used to meditate with me. ನಾನು ಇಷ್ಟು ನನ್ನ ಹತ್ರ ಎಷ್ಟೋ ಜನ ಫಾರಿನರ್ಸ್ ಮೆಡಿಟೇಷನ್ನ, ಈ ಸ್ಪಿರಿಚುವಲ್ ಆಕ್ಟಿವಿಟೀಸ್ನ ಕಲ್ತ್ಕೊಂಡಿದ್ದಾರೆ, ನಾನು ಕಲಿಸಿದ್ದೀನಿ. ನಮ್ಮ ಮತ್ತೆ ಈ ಒಂದು ಬೀಚ್ ನನ್ನನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ನಂದು ಏನೇ ಬೆಳವಣಿಗೆ ಇದ್ರೂ ಕೂಡ ಈ ಒಂದು ಬೀಚ್ ಕಾಂಟ್ರಿಬ್ಯೂಷನ್ ಅಂತ ನಿಮಗೆ ಹೇಳುತ್ತಾ, I really love this Agonda beach. ನನಗೆ ಎರಡು ಜಾಗಗಳು ಭಾರತದಲ್ಲಿ ತುಂಬಾ ಇಷ್ಟ. ಒಂದು ಹಿಮಾಲಯದ ಹಿಮಾಲಯ from from I think Himachal Pradesh, Uttarakhand, ಮತ್ತೆ ರಿಷಿಕೇಶ್, ಹರಿದ್ವಾರ್, ಉತ್ತರ ಕಾಶಿ, ಗೋಮುಖ್, ಅಮರ್ನಾಥ್ ಕಾಶ್ಮೀರಲ್ಲಿ ಏನಿದೆ, ಮತ್ತೆ ಮ್, ಆ, ಜ ನಮ್ಮ ಜಮ್ಮುನಲ್ಲಿ ವೈಷ್ಣೋ ದೇವಿ ಅಂತ ಇದೆ. ಹದಿನೈದು ಹದಿನೈದು ಕಿಲೋಮೀಟರ್ ಬೆಟ್ಟ ಹತ್ತಬೇಕು. ಆಮೇಲೆ ಪಂಜಾಬಲ್ಲಿ ಗೋಲ್ಡನ್ ಟೆಂಪಲ್, ಮತ್ತೆ ವೆಸ್ಟ್ ಬೆಂಗಾಲಲ್ಲಿ ರವೀಂದ್ರನಾಥ್ ಟ್ಯಾಗೂರು. ನಾನು ಎಂಟೈರ್ ಭಾರತವನ್ನ ನೋಡಿದ್ದೀನಿ. ನಾನು ನೋಡದೇ ಇರೋದು ಸ್ವಲ್ಪ ತಮಿಳುನಾಡು ಬಿಟ್ರೆ ಮಿಕ್ಕಿದ ಎಂಟೈರ್ ಭಾರತವನ್ನ ನೋಡಿದ್ದೀನಿ. ನನಗೆ ಪ್ರತಿ ಬಾರಿ ಆ, ನನಗೆ ಆ, ನನಗೆ ಸಮಸ್ಯೆಗಳು ಬಂದಾಗ, ಕಷ್ಟ ಬಂದಾಗ ನಾನು ಕೂಡ ಕುಗ್ಗು ನನ್ನ ನನ್ನ ಪರಿಸ್ಥಿತಿ ಕೂಡ ಕುಗ್ಗುವಂತ ಕೆಲಸ ಮಾಡಿಸು, ಬಟ್ ನಾನೆಲ್ಲೂ ಕುಗ್ಲಿಲ್ಲ. ಆ, ನನಗೆ ಬಂದಂತ ಚಾಲೆಂಜಸ್ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಆ, ನಾನು ತಾಳ್ಮೆ ತಗೊಂಡು ನನ್ನ ಮೈಂಡನ್ನು ಕಂಟ್ರೋಲ್ ಇಟ್ಕೊಂಡು ಸ್ಪಿರಿಚುಯಾಲಿಟಿ, ಧ್ಯಾನದ ಬಗ್ಗೆ ಗಮನ ಕೊಟ್ಟಾಗ ನನ್ನನ್ನು ದೊಡ್ಡ ಮಟ್ಟಕ್ಕೆ ಈ ಒಂದು ಸ್ಪಿರಿಚುಯಾಲಿಟಿ ಬೆಳೆಸಿದೆ ಅಂತ ಈ ಮೂಲಕ ಹೇಳುತ್ತಾ, ಡೆಫಿನೆಟ್ಲಿ ಆ ಮೇಲೆ ಒಂದು ದಿವ್ಯ ಶಕ್ತಿ ಇದೆ, ಎಲ್ಲರನ್ನೂ ನೋಡ್ತಾ ಇದೆ, ಎಲ್ಲರನ್ನೂ ಕಾಪಾಡ್ತಾ ಇದೆ, ಎಲ್ಲರನ್ನೂ ಸಲಹುತ್ತಿದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕಷ್ಟ ಬಂದಾಗ ನಾವು ಸೂಸೈಡ್ ಮಾಡ್ಕೊಳೋದು, ಎಣ್ಣೆ ಹೊಡೆಯೋದು, ಕ್ರೈಮ್ ಮಾಡೋದು, ಅಥವಾ ನಮ್ಮನ್ನ ನಾವು ಕೊನೆ ಮಾಡ್ಕೊಂಡ್ಬಿಡೋದು, ಅಥವಾ ನಾ ನಾವೊಬ್ಬರೇ ನಮ್ಮ ಒಬ್ಬರ ಜೊತೆ ಎಲ್ಲರ ಜೊತೆನೂ ಕೂಡ ಪರೀಕ್ಷೆಗಳು ನಡೆದಿದೆ, ನನ್ನ ಜೊತೆನೂ ನಡೆದಿದೆ. ಹೇಳದ್ನಲ್ಲ, ಟೂ ತೌಸಂಡ್ ಲೆವೆನ್ ಅಲ್ಲಿ ಹೋಮ್ ಮಿನಿಸ್ಟರ್ ಮೇಲೆ ಕೇಸ್ ಹಾಕಿದಾಗ ಆ ಇಪ್ಪತ್ತೊಂದು ದಿವಸ ಜೈಲ್ಗೆ ಹಾಕಿದ್ರು. ಆ, ಹೊರಗಡೆ ಬಂದಾಗ ನನ್ನ ತಾಯಿ ಸತ್ತೋದ್ರು, ನನ್ನ ನನ್ನ ಫ್ಯಾಮಿಲಿ ಒಡೆದೋಯ್ತು. ಬಟ್ ಕುಗ್ಲಿಲ್ಲ, ತಗ್ಲಿಲ್ಲ, ಬಗ್ಲಿಲ್ಲ ನಾನು. I I build I went to an extent. ನಮ್ಮ ಸಣ್ಣ ಹಳ್ಳಿಯಿಂದ ನನ್ನನ್ನ ಡೆಲ್ಲಿವರೆಗೂ ಬೆಳ್ಕೊಂಡೆ. ಆ, ನನ್ನ ಬಿಗ್ ಬಾಸ್ ಅಲ್ಲಿ ಕರೆದ್ರು, ಒಂದು ದೊಡ್ಡ ಅವಕಾಶವನ್ನ ಕೊಟ್ಟರು. ನಾನು thanks ಹೇಳಬೇಕು. ನನ್ನ ವಕೀಲಗಿರಿನಲ್ಲಿ ಸಣ್ಣ ಒಂದು ಸೆವೆನ್ ಏಟ್ ಇಯರ್ಸ್ ನಾನು ವಕೀಲಗಿರಿ ಮಾಡಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಜನ ನನ್ನ ಗುರುತಿಸ್ತಾರೆ. ಒಬ್ಬ ಹೋರಾಟಗಾರನಾಗಿ ಜನ ನನ್ನ ಗುರುತಿಸ್ತಾರೆ. ಇವತ್ತು ನಾನು ಒಬ್ಬ ರಾಜಕಾರಣಿ ಆಗಿದ್ದೀನಿ, ಆ, ಒಬ್ಬ ಒಬ್ಬ ಜನರ ಧ್ವನಿ ಆಗಿದ್ದೀನಿ. ಏಳು ಕೋಟಿ ಜನರಿಗೆ ಪರವಾಗಿ ನಾನು ಮಾತಾಡ್ತೀನಿ. ನನಗೆ ಆ ಶಕ್ತಿ ಕೊಟ್ಟಿದೆ. ಎಲ್ಲರೂ ನನ್ನ ಕೇಳ್ತಾರೆ, ಸರ್ ಭಯ ಆಗಲ್ವಾ, ಧಮ್ಕಿ ಹಾಕಲ್ಲ, ಈ ಪೊಲೀಸವ್ರನ್ನ ದುರ್ಬಳಕೆ ಮಾಡ್ಕೊಂಡು ಕೇಸುಗಳು ಹಾಕಲ್ವಾ, ನಿಮಗೆ ಭಯ ಆಗಲ್ವಾ, ಜೈಲ್ಗೆ ಹಾಕ್ದಾಗ ಭಯ ಆಗಿಲ್ಲ ಅಂತ. ಖಂಡಿತ ಆ ಭಯ ಇದ್ರೂ ಕೂಡ ನನಗಾಗ್ಲಿಲ್ಲ. ಕಾರಣ ಯಾಕೆ ಅಂತಂದ್ರೆ, ನನ್ನ ಹಿಂದೆ ಏನೋ ಒಂದು ಶಕ್ತಿ ಇದೆ, ನನ್ನನ್ನ ಒಂದು ಶಕ್ತಿ ಕಾಪಾಡ್ತಾ ಇದೆ. ಆ ಶಕ್ತಿ ಯಾವಾಗ್ಲೂ ನನ್ನ ಜೊತೆ ಇದೆ. ಆ ಶಕ್ತಿ ನನ್ನನ್ನು ಪ್ರೀತಿ ಮಾಡುತ್ತೆ. ನಾನು ನಾನು ಪೂಜೆಗೂ ಮತ್ತೆ ಪೂಜೆಗೂ ಮತ್ತೆ ಧ್ಯಾನಕ್ಕೂ ಡಿಫ್ರೆನ್ಸ್ ಹೇಳ್ತೀನಿ. ಪೂಜೆ ಮಾಡಿದ್ರೆ ನಿಮ್ಗೆ ಕಣ್ಣಿಗೆ ಏನೋ ಕಾ- ನಿಮ್ಮ ಕಣ್ಣಿಗೆ ಸಮಾಧಾನ ಆಗುತ್ತೆ. ಧ್ಯಾನ ಮಾಡಿದ್ರೆ ಇಡೀ ಬಾಡಿಗೆ, ಮತ್ತೆ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ, ನಿಮ್ಮ ಮನಸ್ಸು ಶಕ್ತಿ ಶುದ್ಧಿಶಾಲಿ ಆಗುತ್ತೆ ಧ್ಯಾನ ಮಾಡಿದ್ರೆ. ಸಾಧ್ಯವಾದ ದಿನದಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಳಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ನೀವೆಲ್ಲ ಏಳ್ಬೇಕು. ಯಾಕೆ ಅಂತಂದ್ರೆ ಅದೇ ಪವರ್ಫುಲ್ ಸಮಯ. ನಾನು ಇವತ್ತು ಕೂಡ ಸುಮಾರು ಹನ್ನೊಂದು ವರ್ಷಗಳಾಯ್ತು, ನಾನು ಬೆಳಗ್ಗೆ ಮೂರುವರೆಗೆ ನನಗೆ ಎಚ್ಚರಿಕೆ ಆಗುತ್ತೆ. ಮೂರುವರೆಯಿಂದ ಒಂದು ನಾಲ್ಕೂವರೆವರೆಗೂ ನಾನು ಧ್ಯಾನವನ್ನ ಮಾಡ್ತೀನಿ, ಇವತ್ತು ಮಾಡ್ತೀನಿ. ಇವತ್ತು ನನಗೇನಾದ್ರೂ ಇಷ್ಟು ಶಕ್ತಿ ಇದೆ ಅಥವಾ ಇಷ್ಟು ಧ್ವನಿ ಇದೆ ಅಥವಾ ಇಷ್ಟು ಭಯ ಆಗಲ್ಲ ಅಂತ ನೀವೆಲ್ಲ ಅನ್ಕೊಂಡಿದ್ರೆ, it's only because of the ನನ್ನ ಧ್ಯಾನ, ನನ್ನ ಫೋಕಸ್ಸು. ಆಮೇಲೆ ನಾನು ಕೆಟ್ಟ ಚಟಗಳನ್ನ ಯಾವುದನ್ನೂ ಕಲ್ತಿಲ್ಲ. ಒಂದಷ್ಟು ಜನ ಫ್ರೆಂಡ್ಸ್ ಬಿಟ್ರೆ, ಬಾಯ್ I mean ನನ್ಗೊಂದಷ್ಟು ಒಂದು ಕೆಲವೇ ಬೆರಳೆಣಿಕೆಯಷ್ಟು ಫ್ರೆಂಡ್ಸ್ ಇದ್ದಾರೆ. I mean ಎಲ್ಲ ರೀತಿ ಫ್ರೆಂಡ್ಸ್ ಇದ್ದಾರೆ. ಅಷ್ಟು ಬಿಟ್ರೆ ನನಗೆ ನಾನು ನಾನು ಡ್ರಿಂಕ್ಸ್ ಮಾಡೋದಿಲ್ಲ. I don't drink, I don't smoke, I don't use ಏನು ನನ್ಗೆ ಯಾವುದು ಗಾಂಜಾ ಡ್ರಗ್ಸ್ ಯಾವುದನ್ನು ಯೂಸ್ ಮಾಡಲ್ಲ. ನನಗೆ ಆಲ್ಮೋಸ್ಟ್ ಯಾವುದು ಕೆಟ್ಟ ಅಭ್ಯಾಸ ಇಲ್ಲ. ಬಟ್ ಭ್ರಷ್ಟಾಚಾರ ನೋಡಿದಾಗ, ಜನರ ನೋವನ್ನ ನೋಡಿದಾಗ, ಜನರ ಕಣ್ಣೀರು ನೋಡಿದಾಗ ಸ್ವಲ್ಪ ಗದರಿ ಗಟ್ಟಿಯಾಗಿ ಮಾತಾಡ್ತೀನಿ. ಕೆಲವು ಪೊಲೀಸರು, ಕೆಲವು ರಾಜಕಾರಣಿಗಳು ಅದನ್ನೇ ಕೆಟ್ಟದ್ದು ಅನ್ಕೊಂತಾರೆ. ಖಂಡಿತ ಅಲ್ಲ. ನನಗೆ ಎರಡು ಜಾಗ ಬೆಳೆಸಿದೆ. ಒಂದು ಹಿಮಾಲಯದ ತಪ್ಪಲು, ಎರಡನೇದು ಈ goa ದ ಅಗೊಂಡ ಬೀಚ್. ನನಗೆ ಎರಡೂನು ತುಂಬಾ ಬೆಳೆಸಿದೆ. ಇವೆರಡನ್ನೂ ತುಂಬಾ ನೆನಿತೀನಿ. ಸಾಧ್ಯವಾದಾಗೆಲ್ಲ ಇಲ್ಲಿ ಬಂದು ಹೋಗ್ತೀನಿ. Today I am here in Agonda beach. Thanks a lot, love you all. ಕನ್ನ ಕನ್ನಡದಲ್ಲೂ ಕನ್ನಡ. ಕಷ್ಟ ಬಂದಾಗ ಮರ್ಕಬೇಡಿ, ಅಳಬೇಡಿ, ಬೇಜಾರು ಮಾಡ್ಕೊಂಬೇಡಿ, ಕಣ್ಣೀರ್ ಹಾಕೊಂಬೇಡಿ. ಆ ಸಮಯವನ್ನ ಸ್ವಲ್ಪ ತಾಳ್ಮೆಯಿಂದ ಕಳೆದು ಬಿಟ್ರೆ ನೀವು ಮುಂದೆ ರಾಜ ಆಗ್ತೀರಾ. ಎಲ್ಲರ ಜೀವನದಲ್ಲೂ ನಾನು ಸುಮಾರು ಜನರ I think I think successful ವ್ಯಕ್ತಿಗಳ ಬಯೋಗ್ರಫಿನ ಓದಿದ್ದೀನಿ. ಒಂದು ಒಂದು ಇನ್ಸಿಡೆಂಟ್ ಬರುತ್ತೆ, ಅವರು ಸೂಸೈಡ್ ಮಾಡ್ಕೊಳ್ಳೇಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಪಾಯಿಂಟ್ ಅಲ್ಲಿ ತಾಳ್ಮೆಯಿಂದ ಇದ್ಬಿಟ್ರೆ ನೆಕ್ಸ್ಟ್ ಬರೋದೇ ನೀವು you'll you'll be a part of an emperor and you'll be a king. ನೀವು ರಾಜರಾಗ್ತೀರಾ, ನಿಮ್ ನಿಮ್ಮ ಕೈಗೆ ಒಂದು ದೊಡ್ಡ ರಾಜ್ಯ ಸಿಗುತ್ತೆ ಆಡಳಿತ ಮಾಡ್ಲಿಕ್ಕೆ. ಬಟ್ ಒಂದಂತೂ ನಿಜ, ಯಾರನ್ನು ದ್ವೇಷ ಮಾಡಬೇಡಿ, ಕೋಪ ಮಾಡ್ಕೊಂಬೇಡಿ, ದ್ವೇಷದಿಂದ ಬದುಕಬೇಡಿ. ಯಾಕಂದ್ರೆ ಅದೆಲ್ಲ ಟಾಕ್ಸಿಕ್. ಅದೇ ಹೋಗಿ ಮುಂದೆ ನಿಮ್ಗೆ ಕ್ಯಾನ್ಸರ್ ಆಗೋದು, ಬೇರೆ ಬೇರೆ ರೋಗ ಬರೋದು. ಬೇರೆಯವ್ರನ್ನ ದ್ವೇಷ ಮಾಡಿದ್ರೆ ಅದು ಟಾಕ್ಸಿಕ್. ಬೇರೆಯವ್ರನ್ನ ಬೈ ಏನೋ ಬಾಯಿ ತಪ್ಪಿ ಬೈಕೊಂಡ್ರೆ ಆ ಮೂಮೆಂಟ್ ಅಲ್ಲಿ ಬಿಟ್ಬಿಡಿ. ಮನಸ್ಸಲ್ಲಿ ಹಗೆನ ಇಟ್ಕೊಂಬೇಡಿ, ದ್ವೇಷವನ್ನ ಇಟ್ಕೊಂಬೇಡಿ. ಆ ದ್ವೇಷ, ಆ ಕೋಪ, ಆ ಆ ಆ ಒಂದು ಹೊಟ್ಟೆ ಉರಿ ನಿಮ್ಮನ್ನೇ ನಾಶ ಮಾಡುತ್ತೆ. ಯಾಕೆ ಅಂತಂದ್ರೆ ಮನಸ್ಸಿಗೆ ಇವೆಲ್ಲವೂ ಕೂಡ, ನಾನೇನ್ ಹೇಳ್ತೀನಿ ಅದೆಲ್ಲವೂ ಕೂಡ ಟಾಕ್ಸಿಕ್ ಅಂತ ಹೇಳುತ್ತಾ, I think love you Karnataka. This is advocate Jagadish. ನಾವು ನನ್ನನ್ನ ಅಡ್ವೊಕೇಟೇ ಅಲ್ಲ ಅಂತಂದ್ರು. ಮತ್ತೆ ನನಗೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ನೀವು ಅಡ್ವೊಕೇಟ್ ರೀ, ನಿಮ್ಮ ನಿಮ್ಮ ಎಲ್ಲಾ ದಾಖಲೆಗಳು, ಶಿಕ್ಷಣ ದಾಖಲೆಗಳು ಕರೆಕ್ಟ್ ಆಗಿದೆ ರೀ, ನೀವು ಚಾಯ್ವಾಲ ತರ ಅಲ್ಲ ರೀ, ನೀವು ಟೀ ಮಾರೋನ್ ತರ ಅಲ್ಲ ರೀ. ಟೀ ಮಾರೋನು ಸ್ಕೂಲ್ಗೆ ಏನೋ ಸ್ಕೂಲ್ಗೆ ಹೋಗಿಲ್ಲ, ಆದ್ರೂ ಆ ಆದ್ರೂ ಮಾಸ್ಟರ್ ಡಿಗ್ರಿ ತೋರಿಸ್ತಾನೆ, ಮಾಸ್ಟರ್ ಸ್ಟ್ರೋಕ್ ಕೊಡ್ತಾನೆ, ನಿಮ್ಮ ಹತ್ರ ಎಲ್ಲ ಇದೆ. ಒಂದು ದಿವಸ ನೀವು ಕೂಡ ಟೀ ಟೀ ಮಾರೋನು ಒಂದು ದೊಡ್ಡ ಮಟ್ಟಕ್ಕೆ ಏರಿದ್ರೆ ನೀವು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿತೀರಾ ಅಂತ ಬೆಳಿತೀರಾ ಅಂತ ಹೇಳಿ ನನಗೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾನು ಕೂಡ ಮತ್ತೆ ನನ್ನ ಲೈಸೆನ್ಸ್ ಅನ್ನ ಎಸ್ ವ್ಯಾಲಿಡೇಟ್ ಮಾಡಿದೆ. ನೀವೆಲ್ಲ ನನ್ನ ಬೆಳೆಸಿದ್ದೀರಾ, ಗುರ್ಸಿದ್ದೀರಾ. ನಂದು ವಿಡಿಯೋ ಮಾಡಿದ್ರೆ ಸಾವಿರಾರು ಶೇರ್ ಆಗುತ್ತೆ. ನೂರಕ್ಕೂ ಹೆಚ್ಚು ಯೂಟ್ಯೂಬರ್ಸ್ ನನ್ನ ವಿಡಿಯೋಗಳನ್ನ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂತಾರೆ, ಟಿ ಆರ್ ಪಿ ತಗೊಳ್ತಾರೆ, ಅದರಿಂದ ಬದುಕ್ತಾರೆ, ಜನರಿಗೆ ತೋರಿಸ್ತಾರೆ. I am very happy. ನಾನು ಮಾನಿಟೈಸೇಷನ್ ಕೂಡ ಕ್ಲೈಮ್ ಮಾಡಲ್ಲ ಗೊತ್ತಾ ನಿಮಗೆ. ಫೇಸ್ ಫೇಸ್ಬುಕ್ ಅಲ್ಲೇ ಆಗಿರ್ಬೋದು, ಯೂಟ್ಯೂಬ್ ಅಲ್ಲೇ ಆಗಿರ್ಬೋದು, ನಾನು ಯಾರ ಹತ್ರನೂ ಹಣ ತಗೊಂಡಲ್ಲ. ನನ್ನ ಎಲ್ಲಾ ವಿಡಿಯೋಗಳು ಉಚಿತವಾಗಿ ಯಾರು ಬೇಕಾದ್ರೆ ಶೇರ್ ಮಾಡ್ಬೋದು. ಬಟ್ ಏನು ಮ್ಯಾನಿಪುಲೇಟ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಅಷ್ಟು ಹೇಳೋದ್ ಬಿಟ್ರೆ, even I don't claim any manu monetisation ಅಂತ ಹೇಳ್ತಾ, ಆ, ಆ, ಹಣ, ಆಸ್ತಿ, ಮನೆ, ಕಾರು, ನಿಮ್ಮ ಸ್ಟೇಟಸ್ ಒಂದೇ ನಿಮ್ಮ ಆಸ್ತಿ ಅಲ್ಲ. ಆರೋಗ್ಯ, ಅದು ಆರೋಗ್ಯ ಎರಡು ತರ ಆರೋಗ್ಯ, ಒಂದು ಬಾಡಿಲಿ ಆರೋಗ್ಯ, ಒಂದು ಮೈಂಡಿನ ಆರೋಗ್ಯ, ಎರಡು ಕೂಡ ತುಂಬಾ ಇಂಪಾರ್ಟೆಂಟ್. ಇವೆರಡು ಇಲ್ಲ ಅಂತಂತಂದ್ರೆ ನೀವು ಬದುಕಿದ್ದು ಕೂಡ ಎಲ್ಲೋ ಒಂದ್ ಕಡೆ ಸತ್ತಂಗೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. This is Advocate Jagadish ಏನೋ ಫ್ರಮ್ ಏನೋ Agonda Beach, spiritual beach. Thanks a lot.